ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮಾಜ್ಞೆಯಿಂದ ಲಕ್ಷ್ಮಣನು ಲಂಕೆಯಲ್ಲಿ ವಿಭೀಷಣನಿಗೆ ರಾವಣನ ಸಿಂಹಾಸನದ ಮೇಲೆ ಪಟ್ಟವನ್ನು ಕಟ್ಟಿದುದು. ಪಟ್ಟಾಭಿಷಿಕ್ತನಾದ ವಿಭೀಷಣನು ಪ್ರಜೆಗಳನ್ನು ಸಂತೋಷಪಡಿಸಿ ಹಿಂತಿರುಗಿ ರಾಮನ ಬಳಿಗೆ ಬಂದುದು. ರಾಮನು ಸೀತೆಗೆ ತನ್ನ ಜಯವನ್ನು ತಿಳಿಸುವುದಕ್ಕಾಗಿ ಹನುಮಂತನನ್ನು ಕಳುಹಿಸಿದುದು ಎಂಬ 115ನೆಯ ಸರ್ಗಕ್ಕೆ ಸ್ವಾಗತ. ಆಗ ಯುದ್ಧವನ್ನು ನೋಡುವುದಕ್ಕಾಗಿ ಬಂದಿದ್ದ ದೇವ ಗಂಧರ್ವ ದಾನವಾದಿಗಳೆಲ್ಲರೂ ರಾವಣ ವಧವನ್ನು ನೋಡಿ ಸಂತೋಷಗೊಂಡು ತಮ್ಮ ತಮ್ಮ ವಿಮಾನಗಳನ್ನೇರಿ ತಮ್ಮ ತಮ್ಮೊಳಗೆ ಶುಭ ಸಲ್ಲಾಪಗಳನ್ನು ಮಾಡುತ್ತಾ ಸ್ವಸ್ಥಾನಗಳಿಗೆ ಹೋದರು. ಈ ಮಹಾತ್ಮರೆಲ್ಲರೂ ಭಯಂಕರವಾದ ಆ ರಾವಣನ ವಧವನ್ನು, ರಾಮನ ಮಹಾದ್ಭುತ ಪರಾಕ್ರಮವನ್ನು, ವಾನರರ ಸಾಹಸವನ್ನು, ಸುಗ್ರೀವನ ಮಂತ್ರಶಕ್ತಿಯನ್ನು, ಲಕ್ಷ್ಮಣನಿಗೆ ರಾಮನಲ್ಲಿರುವ ಭಕ್ತಿ ವಿಶೇಷವನ್ನು, ಆ ಲಕ್ಷ್ಮಣನ ಪರಾಕ್ರಮವನ್ನು, ಅಂತಹ ಪುತ್ರರತ್ನವನ್ನು ಪಡೆದ ಸುಮಿತ್ರೆಯ ಭಾಗ್ಯ ವಿಶೇಷವನ್ನು ಸಂತೋಷದಿಂದ ಸಲ್ಲಪಿಸುತ್ತಾ ತಾವು ಬಂದ ದಾರಿಯನ್ನು ಹಿಡಿದು ಹೊರಟು ಹೋದರು. ಅತ್ತಲಾಗಿ ಮಹಾತ್ಮನಾದ ಶ್ರೀರಾಮನು ಮಾತಲಿಯನ್ನು ಬಹಳವಾಗಿ ಮನ್ನಿಸಿ ದೇವೇಂದ್ರನು ತನಗಾಗಿ ಕಳುಹಿಸಿಕೊಟ್ಟಿದ್ದ ಅಗ್ನಿಯಂತೆ ದೇದೀಪ್ಯಮಾನವಾದ ದಿವ್ಯ ರಥವನ್ನು ಹಿಂತಿರುಗಿ ತೆಗೆದುಕೊಂಡು ಹೋಗುವಂತೆ ಅನುಮತಿಯನ್ನು ಕೊಟ್ಟನು. ಇಂದ್ರ ಸಾರಥಿಯಾದ ಮಾತಲಿಯು ರಾಮಾಜ್ಞೆಯಂತೆ ಆ ದಿವ್ಯ ರಥವನ್ನೇರಿ ಇಂದ್ರಲೋಕಕ್ಕೆ ಹೊರಟು ಹೋದನು. ಮಾತಲಿಯು ಅತ್ತಲಾಗಿ ಸ್ವರ್ಗಲೋಕದ ಕಡೆಗೆ ಹೋದ ಮೇಲೆ ಇತ್ತಲಾಗಿ ರಾಮನು ಸುಗ್ರೀವನು ತನಗೆ ಮಾಡಿದ ಸಹಾಯಕ್ಕಾಗಿ ಅವನನ್ನು ಪ್ರೇಮದಿಂದ ಆಲಂಗಿಸಿಕೊಂಡನು. ಹೀಗೆ ಶ್ರೀರಾಮನು ಸುಗ್ರೀವನನ್ನು ಆಲಂಗಿಸಿಕೊಂಡು ಅವನನ್ನು ವಿಶೇಷವಾಗಿ ಮನ್ನಿಸಿ ಅನೇಕ ವಾನರರಿಂದ ಪೂಜಿಸಲ್ಪಡುತ್ತಾ ಲಕ್ಷ್ಮಣನಿಂದ ಪ್ರೇರಿತನಾಗಿ ತನ್ನ ಸೇನಾ ನಿವೇಶ ಸ್ಥಳಕ್ಕೆ ಹೊರಟು ಬಂದನು. ಅಲ್ಲಿ ಶ್ರೀರಾಮನು ತನ್ನ ಸಮೀಪದಲ್ಲಿ ನಿಂತಿದ್ದ ಸತ್ಯ ಸಂಪನ್ನನಾದ ಲಕ್ಷ್ಮಣನನ್ನು ನೋಡಿ, ಎಲೆ ಸೌಮ್ಯನೇ, ನೀನು ಈಗಲೇ ಹೋಗಿ ಈ ವಿಭೀಷಣನಿಗೆ ಲಂಕಾ ರಾಜ್ಯದಲ್ಲಿ ಅಭಿಷೇಕವನ್ನು ನಡೆಸಿ ಬರಬೇಕು. ಇವನು ನಮ್ಮಲ್ಲಿ ನಿಜವಾದ ಅನುರಾಗವುಳ್ಳವನು, ವಿಶೇಷ ಭಕ್ತಿಯುಳ್ಳವನು, ಇದುವರೆಗೆ ನಮಗೆ ಬಹಳವಾದ ಉಪಕಾರವನ್ನು ಮಾಡಿರುವನು. ರಾವಣಾನುಜನಾದ ಈ ವಿಭೀಷಣನು ಲಂಕಾ ರಾಜ್ಯಾಭಿಷಿಕ್ತನಾಗುವುದನ್ನು ನೋಡಬೇಕೆಂಬುದೇ ನನ್ನ ಮುಖ್ಯವಾದ ಕೋರಿಕೆಯು. ಆದುದರಿಂದ ನೀನು ಮೊದಲು ಈ ಕಾರ್ಯವನ್ನು ನಡೆಸಬೇಕು ಎಂದನು. ಮಹಾತ್ಮನಾದ ರಾಮನು ಈ ಮಾತನ್ನು ಹೇಳಿದೊಡನೆ ಲಕ್ಷ್ಮಣನು ಆರ್ಯನಪ್ಪಣೆ ಎಂದು ಹೇಳಿ ಪರಮ ಸಂತುಷ್ಟನಾಗಿ ಆಗಲೇ ಕೆಲವು ಸುವರ್ಣ ಕಲಶಗಳನ್ನು ತರಿಸಿ ಎಲ್ಲವನ್ನು ಮಹಾವೇಗಶಾಲಿಗಳಾದ ವಾನರರ ಕೈಗೆ ಕೊಟ್ಟು ಸಮುದ್ರ ಜಲವನ್ನು ತರುವಂತೆ ಆಜ್ಞಾಪಿಸಿದನು.
ಲಕ್ಷ್ಮಣಾಜ್ಞೆಯಂತೆ ಬಲಾಢ್ಯರಾದ ಆ ವಾನರೋತ್ತಮರೆಲ್ಲರೂ ವೇಗದಿಂದ ಸಮುದ್ರಕ್ಕೆ ಹೋಗಿ ಅಲ್ಲಿಂದ ಪುಣ್ಯತೀರ್ಥವನ್ನು ತಂದಿರಿಸಿದರು. ಆಮೇಲೆ ಲಕ್ಷ್ಮಣನು ವಿಭೀಷಣನನ್ನು ಕರೆತಂದು ಸಿಂಹಾಸನದಲ್ಲಿ ಕುಳ್ಳಿರಿಸಿ ತನ್ನ ಕೈಯಿಂದಲೇ ಒಂದು ಕಲಶವನ್ನೆತ್ತಿ ಶುದ್ಧಾತ್ಮನಾದ ವಿಭೀಷಣನಿಗೆ ಇದರಿಂದ ಅಭಿಷೇಕವನ್ನು ನಡೆಸಿದನು. ಧರ್ಮಾತ್ಮನಾದ ಲಕ್ಷ್ಮಣನು ಲಂಕೆಯಲ್ಲಿ ಸಮಸ್ತ ಬಂಧು ಮಿತ್ರರಿಂದ ಪರಿವೃತನಾದ ಆ ವಿಭೀಷಣನಿಗೆ ರಾಮಾಜ್ಞೆಯಂತೆ ಸಮಸ್ತ ರಾಕ್ಷಸರ ಮಧ್ಯದಲ್ಲಿ ವೇದೋಕ್ತ ವಿಧಿಯಿಂದ ಪಟ್ಟಾಭಿಷೇಕವನ್ನು ನಡೆಸಿದನು. ಹೀಗೆ ವಿಭೀಷಣನು ಲಂಕೆಯಲ್ಲಿ ಪಟ್ಟಾಭಿಷಿಕ್ತನಾಗಿ ಅಲ್ಲಿನ ರಾಕ್ಷಸರಿಗೆ ಪ್ರಭುವಾದುದನ್ನು ನೋಡಿ ವಿಭೀಷಣನ 4 ಮಂದಿ ಮಂತ್ರಿಗಳು, ಅವನಲ್ಲಿ ಭಕ್ತಿಯುಳ್ಳ ಇತರ ರಾಕ್ಷಸರು ಪರಮ ಸಂತೋಷವನ್ನು ಹೊಂದಿದರು. ಹೀಗೆ ವಿಭೀಷಣನು ರಾಮಾನುಗ್ರಹದಿಂದ ತನಗೆ ಲಭಿಸಿದ ರಾಕ್ಷಸ ಸಾಮ್ರಾಜ್ಯವನ್ನು ಪಡೆದು ಅಲ್ಲಿನ ಪ್ರಜೆಗಳೆಲ್ಲರನ್ನೂ ಪ್ರಿಯವಾಕ್ಯಗಳಿಂದ ಮನ್ನಿಸಿ ಸಂತೋಷಪಡಿಸಿ ಆಗಲೇ ಅಲ್ಲಿಂದ ಹಿಂತಿರುಗಿ ರಾಮನ ಸಾನ್ನಿಧ್ಯಕ್ಕೆ ಹೊರಟನು. ಆಗ ಲಂಕಾಪುರ ನಿವಾಸಿಗಳು, ರಾಕ್ಷಸ ಪ್ರಧಾನರು ಅಕ್ಷತಗಳನ್ನು, ಹೂರಣ ಗಡಬುಗಳನ್ನು, ಅರಳುಗಳನ್ನು, ದಿವ್ಯ ಪುಷ್ಪಗಳನ್ನು ಮಂಗಳಾರ್ಥವಾಗಿ ತಂದು ವಿಭೀಷಣನಿಗೆ ಸಮರ್ಪಿಸಿದರು. ವೀರ್ಯಶಾಲಿಯಾಗಿಯೂ ಶತ್ರು ದುರ್ಜಯನಾಗಿಯೂ ಇರುವ ವಿಭೀಷಣನು ಆ ಮಂಗಳ ವಸ್ತುಗಳೆಲ್ಲವನ್ನು ಸಂತೋಷದಿಂದ ಸ್ವೀಕರಿಸಿ ರಾಮ ಲಕ್ಷ್ಮಣರಿಗಾಗಿ ಶುಭ ದ್ರವ್ಯಗಳನ್ನು ತಂದು ಭಕ್ತಿಯಿಂದ ಸಮರ್ಪಿಸಿದನು. ಹೀಗೆ ಕೃತಾರ್ಥನಾಗಿ ಪರಿಪೂರ್ಣ ಮನೋರಥನಾಗಿ ಬಂದ ವಿಭೀಷಣನನ್ನು ನೋಡಿ ರಾಮನು ಆತನ ಮನಸ್ಸಂತೋಷಾರ್ಥವಾಗಿ ಅವನು ಕೊಟ್ಟ ವಸ್ತುಗಳೆಲ್ಲವನ್ನು ಪ್ರೀತಿಯಿಂದ ಪರಿಗ್ರಹಿಸಿದನು. ಆಮೇಲೆ ರಘುಕುಲೋತ್ತಮನಾದ ಶ್ರೀರಾಮನು ತನ್ನ ಪಕ್ಕದಲ್ಲಿ ಬದ್ಧಾಂಜಲಿಯಾಗಿ ಪರ್ವತದಂತೆ ನಿಂತಿದ್ದ ವೀರಾಗ್ರಣಿಯಾದ ಹನುಮಂತನನ್ನು ನೋಡಿ, ಎಲೈ ಸೌಮ್ಯನೇ, ಜಯಶೀಲಾಗ್ರಗಣ್ಯನೇ, ಮಹಾರಾಜನಾದ ಈ ವಿಭೀಷಣನ ಅನುಮತಿಯಿಂದ ರಾವಣನ ಗೃಹವನ್ನು ಪ್ರವೇಶಿಸಿ ಮೊದಲು ಸೀತೆಗೆ ನಮ್ಮ ವಿಜಯವಾರ್ತೆಯನ್ನು ತಿಳಿಸಿ ಸಂತೋಷಪಡಿಸು. ನಾನು ಸುಗ್ರೀವ ಲಕ್ಷ್ಮಣರೊಡನೆ ಕ್ಷೇಮದಿಂದಿರುವ ವೃತ್ತಾಂತವನ್ನು, ನನ್ನಿಂದ ರಾವಣನು ಹತನಾದ ಸಂಗತಿಯನ್ನು ಆ ವಿದೇಹ ರಾಜಪುತ್ರಿಗೆ ತಿಳಿಸು. ಎಲೈ ವಾನರೇಂದ್ರನೇ, ನೀನು ಈ ಶುಭ ವೃತ್ತಾಂತವನ್ನು ಸೀತೆಗೆ ತಿಳಿಸು. ಅಲ್ಲಿಂದ ಆಕೆಯ ಪ್ರತಿ ಸಂದೇಶವನ್ನು ತೆಗೆದುಕೊಂಡು ಶೀಘ್ರದಲ್ಲಿ ಹಿಂತಿರುಗಿ ಬರಬೇಕು ಎಂದನು. ಇಲ್ಲಿಗೆ 115ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.